ಇವತ್ತು ನಮ್ಮ ಸಿಹಿಗೆ ಒನ್ ಮಂತದ್ದು ಫೋಟೋಶೂಟ್ ಮಾಡ್ತಾ ಇದ್ದೀವಿ. ಒನ್ ಮಂತ್ ಅಲ್ವಾ, ಮೆಮೊರೇಬಲ್ ಆಗಿರಲಿ ಅಂತ ಹೇಳಿ ತಗೊಂಡೆ. ತರಿಸ್ಬೇಕು ಅಂತ ಹೇಳಿ ತರಿಸಿದ್ದೀನಿ ನಾನು. ಪರ್ಫೆಕ್ಟ್ ಮ್ಯಾಚಲ್ಲಿ ಸಿಕ್ಕಿದೆ. ಸೊ ಇದೆಲ್ಲ ಜಿಗ್ ಜಾಗ್ ಥರ. ಸೊ ಇದಕ್ಕೂ ಕೂಡ ಸೇಮ್ ಹಾಗೆ ಬಂದಿದೆ. ಇಲ್ಲ, ಒಂಥರ ಚೆನ್ನಾಗಿದೆ. ಇದು ನೋಡಿ ಫಿಶ್ ಡಿಸೈನು. ಫಿನಿ ಅದಕ್ಕೆ ಹೇಳೋದು ಗರ್ಲ್ ಬೇಬಿ ಆದರೆ ಚಂದ ಅಂತ ಹೇಳಿ.
ಗೈಸ್, ಎಂಥ ಜನ ಅವರೇ ನೋಡಿ, ನಮ್ಮ ಮಮ್ಮಿ ನೋಡಿ ಹೆಂಗೆ ಮಾಡ್ತವ್ರೆ. ಸೊ ನಾವು ಫಸ್ಟ್ ಮಂತು ಥೀಮು ಈ ಥರ ನಾವು ರೆಡಿ ಮಾಡ್ಕೊಂಡಿದ್ದೀವಿ. ನಾನು ಕೂಡ ರೆಡಿಯಾಗಿದ್ದೀನಿ. ಸಿಹಿ ಮಗಳನ್ನ ಎತ್ಕೊಂಡು ಒಂದು ಫೋಟೋ ತೆಗ್ಸ್ಕೊಳ್ಳೋಣ, ಜಸ್ಟ್ ಮೆಮೊರೇಬಲ್ ಅಂತ.
ನಾನು ಬಾಣ್ತಿಲಿ ವಿಡಿಯೋ ಮಾಡ್ತಿರೋದೇ ಹೆಚ್ಚು ಅಂಥದ್ರಲ್ಲಿ. Hi hello good morning everyone, welcome back to my new vlog. ಇವತ್ತು ನಮ್ಮ ಸಿಹಿಗೆ ಒನ್ ಮಂತದ್ದು ಫೋಟೋಶೂಟ್ ಮಾಡ್ತಾ ಇದ್ದೀವಿ. ಸೊ ಅದನ್ನು ಕ್ಲಿಪ್ಪಿಂಗ್ಸ್ ಎಲ್ಲ ತೊಗೊಂಡಿದ್ದೀನಿ, ಆ್ಯಡ್ ಮಾಡ್ತೀನಿ ನೋಡಿ. ಆ್ಯಂಡ್ ನಾನು ಕೂಡ ರೆಡಿಯಾಗಿದ್ದೀನಿ. ನನ್ನ ತಂಗಿ ಹತ್ರ ಇದನ್ನು ತರಿಸಿದ್ದೆ, ಅವಳಿಗೆ ಮ್ಯಾಚ್ ಆಗುತ್ತೆ ಹಾಕೋಬೇಕು ಅಂತ ಹೇಳಿ ಒಂದು ಫೋಟೋ ತೆಗ್ಸೋಣ ಅಂತ, ಮೆಮೊರೇಬಲ್ ಆಗಿರಲಿ ಅಂತ. ಯಾಕಂದರೆ ಒನ್ ಮಂತದ್ದು ನೆಕ್ಸ್ಟ್ ಮಂತ್ ಎಲ್ಲ ತೆಗ್ಸ್ಕೊಳ್ಳೋದಕ್ಕಾಗಲ್ಲ. ಸೊ ಫಸ್ಟ್ ಒನ್ ಮಂತ್ ಅಲ್ವಾ, ಹಾಗಾಗಿ ಟೂ ಮಂತಿಗೆಲ್ಲ ಏನು ರೆಡಿಯಾಗಿ ತೊಗೊಳ್ಳೋದಿಲ್ಲ ನಾನು. ಒನ್ ಮಂತ್ ಅಲ್ವಾ, ಮೆಮೊರೇಬಲ್ ಆಗಿರಲಿ ಅಂತ ಹೇಳಿ ತೊಗೊಂಡೆ. ಸೊ ನಮ್ಮ ಸಿಹಿ ಫೋಟೋಶೂಟ್ ಎಲ್ಲ ಮುಗೀತು, ಅವಳು ಮಲಗಿದ್ದಾಳೆ. ನಾನು ಇನ್ನೂ ಸ್ನಾನನೇ ಮಾಡಿಲ್ಲ, ಇವಾಗ ಸ್ನಾನಕ್ಕೆ ಹೋಗಬೇಕು. ಯಾಕಂದರೆ ಅವಳಿಗೆ ಫೀಡ್ ಮಾಡಿಸೋದಕ್ಕೆ ಶೀತ ಆಗುತ್ತೆ ಅಂತ ಹೇಳಿ ನಾನು ಸ್ನಾನ ಮಾಡಲಿಲ್ಲ. ಇವಾಗ ಅವಳಿಗೆಲ್ಲ ರೆಡಿ ಮಾಡಿಸಿ ಫೋಟೋಶೂಟ್ ಎಲ್ಲ ಮುಗಿಸಿ ಇವಾಗ ಮಲಗಿಸ್ಬಿಟ್ಟು ನಾನು ಹೋಗ್ತಾ ಇದ್ದೀನಿ. ಯಾಕಂದರೆ ಫೋಟೋಶೂಟ್ಗೆ ಎತ್ಕೊಂಡಾಗ ನಾನು ಅಳ್ತಾಳಲ್ಲ, ಅವಾಗ ಫೀಡ್ ಮಾಡ್ಸೋದಕ್ಕೆ ಆಗೋದಿಲ್ಲ, ಶೀತ ಆಗುತ್ತೆ ಅಂತ ಹೇಳಿ ಎಲ್ಲ ಮುಗಿಸಿ ಇವಾಗ ನಾನು ಸ್ನಾನಕ್ಕೆ ಹೋಗ್ತಿದ್ದೀನಿ. ಎಲ್ಲ ಮುಗಿಸಿದ್ದೀನಿ ಫೋಟೋಶೂಟು. ಸೊ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ ನೋಡಿ. ಆ ಕ್ಲಿಪ್ಪಿಂಗ್ಸ್ನ ನೋಡ್ಕೊಬನ್ನಿ, ಆಮೇಲೆ ಸಿಗ್ತೀನಿ. ಗೈಸ್, ನನ್ನ ಮಗಳದು ಒನ್ ಮಂತದ ಔಟ್ಫಿಟ್ಟು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇವಾಗ ಸ್ನಾನ ಮಾಡಿಸಿ ರೆಡಿ ಮಾಡಬೇಕು, ಹೇಗೆ ಕಾಣ್ತಾಳೆ ಅಂತ ತೋರಿಸ್ತೀನಿ ನಾನು. ಆ್ಯಂಡ್ ನಾನು ನಿಮ್ಗೆ ಹೇಳಿದ್ನಲ್ಲ, ಇದಕ್ಕೆ ನಾನು ಮ್ಯಾಚ್ ಆಗೋ ರೀತಿ ಸಾಕ್ಸು, ಗ್ಲೌಸು ಮತ್ತು ಏರ್ಬ್ಯಾಂಡ್ ತರಿಸ್ಬೇಕು ಅಂತ ಹೇಳಿ ತರಿಸಿದ್ದೀನಿ ನಾನು. ಪರ್ಫೆಕ್ಟ್ ಮ್ಯಾಚಲ್ಲಿ ಸಿಕ್ಕಿದೆ. ಸೊ ಇದಂತೂ ಪರ್ಫೆಕ್ಟ್ ಅಂದರೆ ಪರ್ಫೆಕ್ಟ್ ಮ್ಯಾಚ್ ಸಿಕ್ಕಿದೆ. ನಂಗೆ ಅದೇ ಸಿಕ್ಕಾಪಟ್ಟೆ ಖುಷಿ ಆಯಿತು. ಬಟ್ ಇದು ರೆಡ್ ಕಲರು, ಇಲ್ಲಿ ನೋಡಿ ಸ್ಟಾರ್ ಬಂದಿದೆ, ಇದು ರೆಡ್ ಕಲರ್ ಹಾರ್ಟು ಅಷ್ಟೇ ಡಿಫ್ರೆಂಟು. ಬಟ್ ಇಲ್ಲಿ ಲೈನ್ಸ್ ಥರ ಬಂದಿದೆ, ಎಲ್ಲ ಜಿಗ್ ಜಾಗ್ ಥರ. ಸೊ ಇದಕ್ಕೂ ಕೂಡ ಸೇಮ್ ಹಾಗೆ ಬಂದಿದೆ. ಎಲ್ಲೋ ಈ ಫ್ರಾಕುಗೇನೆ ಕೊಟ್ಟಿದ್ದಾರೇನೋ ಇದನ್ನು ಗ್ಲೌಸು ಮತ್ತು ಸಾಕ್ಸ್ನ ಅನ್ಬೇಕು, ಆ ರೀತಿ ಸಿಕ್ಕಿದೆ ನನಗೆ. ಆ್ಯಂಡ್ ನಾನು ಸಾಕ್ಸ್ನ ಇದೇ ರೀತಿ ತರಿಸ್ಬೇಕು ಅಂತ ಅಂದ್ಕೊಂಡಿದ್ದೆ. ಸೊ ಫೈನಲಾಗಿ ಅದೇ ರೀತಿ ಸಿಕ್ಕಿದೆ ನನಗೆ. ಆ್ಯಂಡ್ ಏರ್ ಬ್ಯಾಂಡ್ನು ಕೂಡ ಅಷ್ಟೇ ಇದೇ ಥರ ತರಿಸ್ಬೇಕು ಅಂದ್ಕೊಂಡಿದ್ದೆ, ಬಟ್ ಸ್ಮಾಲ್ ಒನ್ನೇ ಸಿಕ್ಕಿದೆ. ಅವಳು ಪರ್ಫೆಕ್ಟಾಗಿ ಆಗುತ್ತೆ ಇದು, ಸ್ಮಾಲ್ ಒನ್ನೇ ಸಿಕ್ಕಿದೆ. ಆ್ಯಂಡ್ ಫ್ಲವರ್ ಕೂಡ ಬಂದಿದೆ. ಒಂಥರ ಚೆನ್ನಾಗೈತೆ, ಎಲ್ಲ ಮ್ಯಾಚ್ ಆಗಿದೆ. ಅದೇ ಸಿಕ್ಕಾಪಟ್ಟೆ ಖುಷಿ ಆಯಿತು ನನಗೆ, ಪರ್ಫೆಕ್ಟ್ ಮ್ಯಾಚ್ ಸಿಕ್ಕಿದೆಯಲ್ಲ ಅಂತ ಹೇಳಿ. ಸೊ ಇದನ್ನು ನೋಡ್ತಾ ಇದ್ದರೆ ನಿಮ್ಗೆ ಅನಿಸುತ್ತೆ ಎಲ್ಲೋ ಕಾಂಬೋ ಸೆಟ್ಟೇನೋ ಇದು, ಫುಲ್ ಸೆಟ್ಟಲ್ಲಿ ಬಂದಿದೆಯೇನೋ ಅಂತ ಹೇಳಿ. ಬಟ್ ಇದು ಯಾವುದೇ ರೀತಿಯಾದಂಥ ಕಾಂಬೋ ಸೆಟ್ಟಲ್ಲ, ಎಲ್ಲ ನಾನು ಒಂದೊಂದೂ ಸಪ್ರೇಟ್ ಸಪ್ರೇಟಾಗಿ ತರಿಸಿರೋದು. ಇದನ್ನು ಕೂಡ ಮೀಶೋದಲ್ಲಿ ಬುಕ್ ಮಾಡಿದ್ದು ಸಪ್ರೇಟಾಗಿ. ಆ್ಯಂಡ್ ಇದನ್ನು ಕೂಡ ಸಪ್ರೇಟ್ ತರಿಸಿರೋದು, ಇದು ಸಪ್ರೇಟ್ ತರಿಸಿರೋದು, ಇದು ಸಪ್ರೇಟ್ ತರಿಸಿರೋದು. ನೋಡೋಕೆ ಮಾತ್ರ ಆ ಥರ ಪರ್ಫೆಕ್ಟ್ ಮ್ಯಾಚ್ ಹಂಗಿದೆ. ಆ್ಯಂಡ್ ಇನ್ನೊಂದೇನು ಅಂತಂದರೆ, ಇದನ್ನು ಹಾಕಿದ್ರೆ ನನ್ನ ಮಗಳು ಹೇಗೆ ಕಾಣಿಸ್ತಾಳಪ್ಪ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು. ಸೊ ನಿಮಗೂ ಕೂಡ ತೋರಿಸ್ತೀನಿ. ಅದಕ್ಕೆ ಹೇಳೋದು ಗರ್ಲ್ ಬೇಬಿ ಆದರೆ ಚಂದ ಅಂತ ಹೇಳಿ. ಸೊ ಬಾಯ್ ಬೇಬಿ ಆಗಿದ್ದರೆ ಇವಾಗ ನಾನು ಒಂದು ಈ ಥರದ್ದು ಯಾವ್ದಾರ ಒಂದು ಟೀ ಶರ್ಟ್ ಇಕ್ಕಿ ಒಂದು ಚಡ್ಡಿ ಇಕ್ಬಿಟ್ಟಿದ್ರೆ ಮುಗ್ದೋಯ್ತಿತ್ತು. ಈ ಥರ ಗ್ಲೌಸು ಸಾಕ್ಸು ಅದು ಕಾಂಬೋ ಸೆಟ್ಟಲ್ಲಿ ಬರುತ್ತಲ್ಲ, ಅದನ್ನು ಹಾಕಬೇಕಿತ್ತು. ಬಟ್ ಈ ಥರ ಹಾಕೋದಕ್ಕೆ ಹಾಕ್ತಾ ಇರಲಿಲ್ಲ. ಒಂಥರ ಚೆನ್ನಾಗಿದೆ ಇದು ನೋಡಿ ಫಿಶ್ ಡಿಸೈನು.
ಫಿಶ್ ಡಿಸೈನ್ ತಂದಿದ್ದಾಳೆ. ಸೊ ಚೆನ್ನಾಗಿದೆ. ಇದನ್ನೆಲ್ಲ ಹಾಕಿ ರೆಡಿ ಮಾಡ್ತೀನಿ. ನನ್ನ ಮಗಳು ಹೇಗೆ ಕಾಣಿಸ್ತಾಳೆ ಅಂತ ನೋಡ್ತೀನಿ ನಾನು ಕೂಡ. ಆ್ಯಂಡ್ ನೀವು ಕೂಡ ಅಷ್ಟೇ ನನ್ನ ಮಗಳು ಹೇಗೆ ಕಾಣಿಸ್ತಿದ್ದಾಳೆ ಅಂತ ಕಮೆಂಟ್ ಮಾಡಿ. ಸೊ ತುಂಬ ಖುಷಿ ನನಗೆ ನೋಡೋದಕ್ಕೆ ಇದನ್ನು ಹಾಕಿ. ಇದನ್ನು ಆರ್ಡರ್ ಮಾಡಿದಾಗ್ಲಿಂದನೂ ವೆಯ್ಟ್ ಮಾಡ್ತಾಯಿದ್ದೀನಿ ನಾನು, ನನ್ನ ಮಗಳು ಹೇಗೆ ಕಾಣಿಸ್ತಾಳೆ ಪಾಕ್ ನೋಡಬೇಕು ಅಂತ ಹೇಳಿ. ಈ ಫ್ರಾಕ್ ನಾನು ಒಂದು ಸಲನೂ ಹಾಕಿಲ್ಲ, ಅಂದರೆ ಸೈಜ್ ನೋಡೋದಕ್ಕಾಗಲಿ ಏನಕ್ಕೂ ಕೂಡ. ಸೊ ಈ ಸಲ ನೋಡಬೇಕು ಹೆಂಗೆ ಕಾಣಿಸ್ತಾಳೆ ಅಂತ ಹೇಳಿ. ಸೊ ಬನ್ನಿ ಗೈಸ್, ತಡ ಮಾಡೋದು ಬೇಡ, ಬೇಗ ಬೇಗ ರೆಡಿ ಮಾಡಿಬಿಡೋಣ.
ಫೋಟೋಸ್ ತೆಗೆಯೋದಕ್ಕೆ ಫ್ಲವರಲ್ಲೆಲ್ಲ ಮಾಡ್ಕೋಬೇಕು ಅಂತ ಹೇಳಿ ಈ ರೀತಿ ರೆಡಿ ಮಾಡ್ಕೋತಾ ಇದ್ದೀವಿ. ನಾನು ಯಾವುದೇ ರೀತಿಯಾದಂಥ ಏನೂ ಆರ್ಡರ್ ಮಾಡಿಲ್ಲ ಹಾಸೋದಕ್ಕೆ ಅಂತ ಹೇಳಿ ನಾನು ಪಂಚೆನೇ ಯೂಸ್ ಮಾಡ್ತಾಯಿದ್ದೀನಿ. ಇಲ್ಲೇ ಹೊಸದೇ ಇತ್ತು, ನಮ್ಮಮ್ಮ ತಂದಿದ್ದು, ಅದು ಫೋಲ್ಡ್ ಮಾಡಿದ್ವಲ್ಲ ಹಾಗಾಗಿ ಲೈನ್ಸ್ ಎಲ್ಲ ಹಂಗೆ ಕಾಣಿಸ್ತಾ ಇತ್ತು. ನಾವು ಫಸ್ಟು ಚಾಪೆ ಹಾಸಿ, ಚಾಪೆ ಮೇಲೆ ಒಂದು ಅದೇ ಥರ ಸೇಮ್ ಪಂಚೆ ಹಾಸಿ ಅದ್ರ ಮೇಲೆ ಇನ್ನೊಂದು ಪಂಚೆ ಹಾಸಿದ್ದೀವಿ ಫೋಲ್ಡ್ ಮಾಡಿ. ಯಾಕಂದರೆ ಸ್ವಲ್ಪ ಈ ಚಳಿ ಥರ ಅಲ್ವಾ, ಹಾಗಾಗಿ ನಾವು ಫ್ಲವರ್ ಥೀಮಲ್ಲಿ ಮಾಡ್ತಾ ಇರೋದ್ರಿಂದ ರೋಸ್ನ ತರಿಸಿ ಎಲ್ಲ ಬಿಡಿಸಿಟ್ಕೊಂಡಿದ್ದೀವಿ. ಯಾಕಂದರೆ ನಾವು ಹಾರ್ಟ್ ಬರಿಬೇಕಲ್ಲ ಇದರಲ್ಲಿ, ಹಾಗಾಗಿ ಎಲ್ಲ ನನ್ನ ತಂಗಿದಿರೇ ಮಾಡಿದ್ದು, ನಾನೇನೂ ಮಾಡಲಿಲ್ಲ. ನಾನು ಬರೀ ವೀಡಿಯೋಸ್ ಮಾಡ್ಕೋತಾ ಇದ್ದೆ ಅಷ್ಟೇ. ನೋಡಿ ಈ ರೀತಿ ಎಲ್ಲ ಬಿಡಿಸಿಟ್ಟಿದ್ದೀವಿ. ಇದು ಬಂದು ತೊಟ್ಟನ್ನ ಮುರ್ದು ಒನ್ ಅಂತ ಬರೆಯೋದಕ್ಕೆ ಅಂತ ಹೇಳಿ ಇಶ್ ಒಂದಿಷ್ಟು ಫ್ಲವರ್ನ ಎತ್ತಿಟ್ಟಿದ್ದೆ ನಾವು. ಈಗ ಅದನ್ನೇ ನಾವು ತೊಟ್ಟೆಲ್ಲ ಮುರ್ದು ಒನ್ ಅಂತ ಬರಿಬೇಕು. ಸೊ ನಮ್ಮ ಮಮ್ಮಿ ನನಗೆ ಹಾಲು ತಂದು ಕೊಡ್ತಾಯಿದ್ರು, ಅದಕ್ಕೆ ಅವರು ಅದು ಲೈನ್ಸ್ ಲೈನ್ಸ್ ಹಂಗೆ ಕಾಣಿಸ್ತಿತ್ತಲ್ಲ ಅಂತ ಹೇಳಿ ಅದನ್ನ ಸುಮ್ಮನೆ ಲೈನ್ ಹಂಗೇನೆ ಇದು ಮಾಡ್ತಾಯಿದ್ರು. ನಾನು ಅದಕ್ಕೆ ವೀಡಿಯೋ ಮಾಡ್ಕೊ ವೀಡಿಯೋ ಮಾಡ್ಕೊ ಅಂತ ಹೇಳಿ ನನ್ನ ತಂಗಿಗೆ ಹೇಳಿ ವೀಡಿಯೋ ಮಾಡಿಸ್ಕೊಂಡೆ ನಾನು. ನೋಡಿ ಹೆಂಗೆ ಐರನ್ ಮಾಡ್ತಾವ್ರು ಅವರು ಅದನ್ನು, ಅದು ಬಿಸಿ ಇರುತ್ತಲ್ಲ ಹಾಗಾಗಿ, ಅಂದರೆ ಐರನ್ ಆಗುತ್ತೆ, ಜಸ್ಟ್ ಲೈನ್ಸ್ ಅಲ್ವಾ ಹಾಗಾಗಿ ಆಗುತ್ತೆ. ಸೊ ಲೈನ್ಸ್ ಅಲ್ವಾ ಅಂತೇಳಿ ಹಂಗೆ ಇದು ಮಾಡ್ತಿದ್ರು. ನಾನು ಸ್ವಲ್ಪ ಆರಲಿ ಅಂತ ಇಟ್ಬಿಡ್ತೀನಲ್ಲ, ಹಂಗಾಗಿ ಅವ್ರು ಹಂಗೆ ಮಾಡ್ತಾಯಿದ್ರು. ನಾನು ಮುಖ ತೊಳ್ಕೊಬರೋದಕ್ಕೆ ಹೋಗಿದ್ದೆ ಅಂತ ಹೇಳಿ. ಸೊ ಇವಾಗ ಆರ್ಟ್ ಬರಿತಾ ಇದ್ದೀವಿ ನಾವು. ಅದು ಸ್ವಲ್ಪ ರಿಸ್ಕ್ ಅನ್ನಿಸ್ತಾ ಇತ್ತು, ಯಾಕಂದರೆ ಒಂದು ಸೈಡು ಚೆನ್ನಾಗಿ ಕಾಣಿಸ್ತಾ ಇತ್ತು, ಇನ್ನೊಂದು ಸೈಡ್ ಚೆನ್ನಾಗಿ ಬಂದಿಲ್ಲ ಅಂತ ಹೇಳಿದೆ. ಸೊ ಅದಕ್ಕೆ ಇವಾಗ ತೆಗ್ದ್ಬಿಡ್ತೀವಿ ಅದನ್ನು, ಯಾಕಂದರೆ ಚೆನ್ನಾಗಿ ಬಂದಿಲ್ವಲ್ಲ ಅಂತ ಹೇಳಿ. ನಾವು ಫಸ್ಟು ನೋಡ್ಕೋತಾ ಇದ್ದೋ ಮೇಲೆ ವಿಡಿಯೋ ಹಿಡಿದು ಹೆಂಗೆ ಬರ್ತಾಯಿದೆ ಏನು ಅಂತ ಹೇಳಿ. ಬಟ್ ಸಕ್ಕತ್ತಾಗಿ ಕಾಣಿಸ್ತಿತ್ತು, ರೆಡ್ ಕಲರ್ ಅಲ್ವಾ, ಒಳ್ಳೆ ಎದ್ದು ಕಾಣಿಸ್ತಾ ಇತ್ತು, ತುಂಬ ಚೆನ್ನಾಗಿತ್ತು, ಇಷ್ಟ ಆಯಿತು ನನಗೆ ಪರ್ಸ್ನಲಾಗಿ. ಸೊ ಹೇಗೆ ಮಾಡಿದ್ದೀವಿ ಅಂತ ತೋರಿಸ್ತೀನಿ ನೋಡಿ. ಸೊ ಈ ರೀತಿ ಮಾಡಿರೋದು ನಾವು. ಅಲ್ಲೇನು ಗ್ಯಾಪ್ ಬಿಟ್ಟಿದ್ದೀವಿ ಅಲ್ಲಿ ನಮ್ಮ ಸಿಹಿನ ಮಲಗಿಸೋದು. ಅಲ್ಲಿ ಇನ್ನೊಂದು ಸ್ವಲ್ಪ ಫ್ಲವರ್ ಹಾಕಿದ್ದೀವಲ್ಲ ಅಲ್ಲಿ ಕೆಳಗಡೆ, ಅದನ್ನು ತೆಗ್ದ್ಬಿಡ್ಬೇಕಿತ್ತು, ಯಾಕಂದರೆ ನಮ್ಮ ಸಿಹಿ ಸ್ವಲ್ಪ ಉದ್ದ ಇದ್ದಾಳೆ ಹಾಗಾಗಿ. ಇಲ್ಲ ಮೇಲ್ಗಡೆ ಸೈಡ್ ತೆಗಿಬೇಕಿತ್ತು, ಇಲ್ಲ ಕೆಳಗಡೆ ಸೈಡ್ ತೆಗಿಬೇಕಿತ್ತು. ನಾನು ಎತ್ಕೊಂಡಿದ್ದೆ ಒಂದು ಫೋಟೋಸ್ ತೆಗ್ಸ್ಕೊಳ್ಳೋಣ ಅಂತ ಹೇಳಿ. ಸೊ ಎಲ್ಲ ರೆಡ್ಡಲ್ಲೇ ಹಾಕಿದ್ದೆ ನಾನು, ಎಲ್ಲ ರೆಡ್ ಹಾಕಿ. ಆ್ಯಂಡ್ ಇನ್ನೊಂದು ಏನು ಗೊತ್ತಾ ಗೈಸ್, ಪ್ಯಾಂಪರ್ಸ್ ಹಾಕ್ಬಾರ್ದಿತ್ತು. ನಾನು ಸ್ಟಾರ್ಟಿಂಗು ಬುಕ್ ಮಾಡಿದಾಗ ಅದು ಉದ್ದ ಕರೆಕ್ಟಾಗಿ ಆಗುತ್ತೆ ಅಂತ ಅಂದ್ಕೊಂಡೆ, ಬಟ್ ಅವಳು ಕಾಲು ನೀಡಿದಾಗ ಪ್ಯಾಂಪರ್ಸ್ ಕಾಣಿಸುತ್ತೆ, ತುಂಡ ಅಂತ ಅನಿಸುತ್ತೆ. ನಂಗೆ ಹೀಗೆ ಅಂತ ಗೊತ್ತಿದ್ದಿದ್ರೆ ನಾನೊಂದು ರೆಡ್ ಕಲರ್ ಚಡ್ಡಿನೂ ಕೂಡ ಬುಕ್ ಮಾಡಿಬಿಡ್ತಾ ಇದ್ದೆ, ನಂಗೆ ಗೊತ್ತಾಗಲಿಲ್ಲ. ಸೊ ಪ್ಯಾಂಪರ್ಸ್ ಕಾಣಿಸ್ತಿತ್ತು, ಫೋಟೋಸ್ ಎಲ್ಲ ತೆಗೆದ್ಮೇಲೆ ನಂಗೆ ಫೀಲ್ ಆಯಿತು. ಆ್ಯಂಡ್ ನಮ್ಮ ಅಕ್ಕನೂ ಕೂಡ ಹೇಳ್ತಾ ಇದ್ಲು. ಸೊ ಈ ರೀತಿ ಮಲಗಿಸಿ ತೆಗ್ಸ್ದಾಗ ಹಾರ್ಟ್ ಶೇಪು ಕರೆಕ್ಟಾಗಿ ಬರುತ್ತೆ, ಹಾಗಾಗಿ ಈ ರೀತಿ ಮಲಗಿಸಿ ತೆಗ್ಸ್ತಾ ಇದ್ದೆ ನಾವು. ಸೊ ನಾನು ಕೂಡ ರೆಡಿ ಆದೆ, ಅಂದರೆ ಒಂದು ಫೋಟೋ ತೊಗೊಳ್ಳೋಣ ಮೆಮೊರಿಬಲ್ ಆಗಿರುತ್ತೆ ಅಂತ ಹೇಳಿ.
ನಾನು ರೆಡ್ ಕಲರ್ನೇ ಹಾಕ್ಕೊಂಡು, ಅಂದರೆ ಸ್ವಲ್ಪ ಸಿಮಿಲರು ಅದನ್ನೇ ಹಾಕ್ಕೊಂಡು ತಗೊಂಡೆ. ಆ್ಯಂಡ್ ಇನ್ನೊಂದು ಏನು ಅಂತ ಅಂದರೆ, ನಾವು ಡೋರೇನೋ ಕ್ಲೋಸ್ ಮಾಡಿಬಿಟ್ಟಿದ್ದೀವಿ, ಹಾಗಾಗಿ ಬೆಳಕು ಅಷ್ಟು ಕಾಣಿಸ್ತಾ ಇರಲಿಲ್ಲ. ಹಳೆ ಫೋಟೋಸ್ಗಳೆಲ್ಲ ನೋಡ್ಬೋದು ನೀವು. ನನಗೆ ಈ ರೀತಿ ಎತ್ಕೊಳ್ಳೋದಕ್ಕೆ ತುಂಬ ಇಷ್ಟ. ಸೊ ಈ ರೀತಿ ಎತ್ಕೊಂಡೆ, ಈ ರೀತಿ ಒಂದು ಫೋಟೋ ತೆಗ್ಸ್ಕೊಳ್ಳೋಣ ಅಂತೇಳಿ ಈ ರೀತಿನೂ ಒಂದು ಫೋಟೋ ತೆಗೆಸ್ಕೊಂಡೆ. ತುಂಬ ಚೆನ್ನಾಗಿ ಬಂತು ಆ ಫೋಟೋ, ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸ್ವಲ್ಪ ಎಲ್ಲ ಮುಗೀತು, ಫೋಟೋಸ್ ಎಲ್ಲ ತೆಗ್ದು ಇವಾಗ ನನ್ನ ತಂಗಿ ಎಲ್ಲ ತೆಗ್ದಾಕ್ಬಿಡ್ತಾ ಇದ್ದಾಳೆ. ತೆಗಿಬೇಕಾದ್ರೆ ಒಂಥರ ಫೀಲ್ ಆಯ್ತಿತ್ತು, ಯಾಕಂದರೆ ಅಷ್ಟು ಚೆನ್ನಾಗಿರೋದನ್ನ ಹೆಂಗೆ ಅಳ್ಸೋದು ಅಂತ ಹೇಳಿ. ನಾನು ಅದನ್ನೇ ಹೇಳ್ತಿದ್ದೆ, ಅಷ್ಟು ಚೆನ್ನಾಗೈತೆ ಹೆಂಗೆ ತೆಗೆದ್ಬಿಡ್ತೀಯಾ ಅಂತೇಳಿ. ಅವಳು ಹಂಗೆ ಅಂದ್ಕೊಂಡು ತೆಗಿಲೋ ಬೇಡವೋ ತೆಗಿಲೋ ಬೇಡವೋ ಅಂದ್ಕೊಂಡು ಹೇಳಿ ತೆಗೆದ್ಲು. ಗೈಸ್, ನೋಡ್ಕೊ ಬಂದ್ರಲ್ಲ, ನಾವು ಆ ರೀತಿ ರೆಡಿ ಮಾಡಿದ್ವು. ಹೆಂಗಿದೆ ಅಂತ ಹೇಳಿ ಕಮೆಂಟ್ ಮಾಡಿ. ಸೊ ಫಸ್ಟ್ ಟೈಮು ನಮಗೂ ಅಷ್ಟು ಐಡಿಯಾಸ್ ಇಲ್ಲ, ನನ್ನ ತಂಗಿ ಎಲ್ಲ ಐಡಿಯಾ ಕೊಟ್ಟಿದ್ದು, ಸೊ ಹಂಗೆ ಮಾಡಿದ್ದೀವಿ ನಾವು. ಆ್ಯಂಡ್ ಇನ್ನೊಂದು, ಯಾರು ಹೇಳ್ತಾ ಇದ್ರಿ ಬ್ಯಾಕ್ಗ್ರೌಂಡನ್ನ ಚೇಂಜ್ ಮಾಡಿ ಅಂತ. ಸೊ ನಾನು ಬಾಣ್ತಿಲಿ ವಿಡಿಯೋ ಮಾಡ್ತಿರೋದೇ ಹೆಚ್ಚು, ಅಂಥದ್ರಲ್ಲಿ ಬ್ಯಾಕ್ಗ್ರೌಂಡ್ ಎಲ್ಲ ಚೇಂಜ್ ಮಾಡೋದಕ್ಕಾಗೋದಿಲ್ಲ. Because ನಮ್ಮ ಅಮ್ಮ ಮನೆ, ನಾವು ಒಳಗೇನೆ ವಿಡಿಯೋ ಮಾಡಬೇಕು, ಈಚೆ ಹೋಗಿ ನಾನು ವಿಡಿಯೋ ಮಾಡೋದಕ್ಕಾಗೋದಿಲ್ಲ. ಅಂದರೆ ಸ್ವಲ್ಪ ವೀಡಿಯೋಸ್ ಮಾಡ್ತಾ ಇರೋದೇ ಹೆಚ್ಚು, ಯಾಕಂದರೆ ನೀವು ಇನ್ಸ್ಟಾಗ್ರಾಮಲ್ಲಿ ನನಗೆ ಡಿ ಎಮ್ ಮಾಡೋದ್ರಿಂದ ವೀಡಿಯೋಸ್ ಮಾಡ್ತಾಯಿದ್ದೀನಿ. ಸೊ ನೋಡೋಣ, ಆದಷ್ಟು ವಿಡಿಯೋ ಮಾಡ್ತೀನಿ, ಅಂದರೆ ಬ್ಯಾಕ್ಗ್ರೌಂಡ್ ಚೇಂಜ್ ಮಾಡಿ ನಿಮಗೋಸ್ಕರ. ಆ್ಯಂಡ್ ನೀವು ಬೇಬಿದು ಸಿಂಬಿ ಮಾಡ್ತಾರಲ್ಲ, ಅದು ಹೆಂಗೆ ಅಂತ ಕೇಳ್ತಾ ಇದ್ರಿ, ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಪಾಪುಗೆ ತ್ರೀ ಮಂತ್ ಒಳಗೇನೆ ಅಂತ ನಾವು ತಲೆ ಮತ್ತು ಮೂಗು ಎಲ್ಲ ಸರಿ ಮಾಡೋದಕ್ಕಾಗೋದು. ಯಾರೋ ಕೇಳ್ತಾ ಇದ್ರಿ, ಹಾಗಾಗಿ ಕ್ಲಾರಿಟಿ ಕೊಡ್ತಾ ಇದ್ದೀನಿ. ಸೊ ನಾನು ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾರೆ. Love you all, bye.